ಎಲ್ಲರಿಗೂ ನಮಸ್ಕಾರ. ಜಗಜ್ಯೋತಿ ಬಸವೇಶ್ವರರ ಮತ್ತೊಂದನೇ ಜಯಂತಿಯ ಪ್ರಯುಕ್ತ ಗಣಕರಂಗ ಧಾರವಾಡ ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಲೇಖನ ಸ್ಪರ್ಧೆಗೆ ನನ್ನ ಲೇಖನ ಹಿಂಬಾಲಿಸಬೇಕಾದ ಹೆಮ್ಮೆ ನಮ್ಮ ಬಸವಣ್ಣ. ಅದೆಷ್ಟೋ ಮೌಲ್ಯಾತೀತ ವಿಷಯಗಳು ಬೆಳಕಿಗೆ ಬರಲು, ಗುರುತಿಸಬೇಕಾದವರ ಗುಣದಲ್ಲಿ ಕಾಣಲು, ಆಳುವವರ ಮನದಲ್ಲಿ ಹೊಳೆಯಲು, ಅಧಿಕಾರಿಗಳಿಂದ ಆದೇಶಗಳಾಗಿ ಜಾರಿಗೆ ಬರಲು ಹಲವಾರು ದಿನಗಳು ಅಥವಾ ಹತ್ತಾರು ವರ್ಷಗಳೇ ಬೇಕಾಗುತ್ತವೆ. ಪಟ್ಟಭದ್ರ ಹಿತಾಸಕ್ತಿಗಳ ಮಧ್ಯೆ ಅಷ್ಟು ವರ್ಷಗಳನ್ನು ತೆಗೆದುಕೊಂಡ ಉದಾಹರಣೆಗಳು ಇತಿಹಾಸದಲ್ಲಿ ಸಾಕಷ್ಟು ಸಿಗುತ್ತವೆ. ಆದರೆ ಒಂದು ಪುಣ್ಯಭೂಮಿಯ ಪವಿತ್ರತೆಯನ್ನು ಎತ್ತಿ ಹಿಡಿದ ವ್ಯಕ್ತಿ, ನಾಡಿನ ಸಂಸ್ಕೃತಿಯನ್ನು ಸೂರ್ಯನ ಬೆಳಕಿನೆಡೆಗೆ ಬೆರೆಸಿ ಪ್ರಪಂಚಾದ್ಯಂತ ಚೆಲ್ಲಿದ ಒಂದು ದಿವ್ಯ ಜ್ಯೋತಿ, ಮನುಕುಲ ಸಮಾನತೆಗೆಂದೇ ಬಾಳಿ ಬೆಳಗಿದ ಒಂದು ಪರಮಜೀವಿಯನ್ನು ನಾವು ಗುರುತಿಸಲು ಶತಮಾನಗಳೇ ತೆಗೆದುಕೊಂಡೆವು ಎಂದರೆ ಅದೊಂದು ವಿಪರ್ಯಾಸವೇ ಸರಿ. ಈಗ ನಾನು ಹೇಳ ಹೊರಟಿರುವುದು ವಚನ ಚಳುವಳಿಯ ಹರಿಕಾರ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಷಯವೇ ಆಗಿದೆ. ಹನ್ನೆರಡನೆಯ ಶತಮಾನದಲ್ಲಿಯೇ ಮನುಜ ಮತದ ಮನುಷ್ಯಗಳಲ್ಲಿ ಮನೆ ಮಾಡಿದ್ದ ಮಲಿನತೆಯನ್ನು ಗುರುತಿಸಿ ಅದರ ವಿರುದ್ಧ ವಚನ ಚಳುವಳಿಯನ್ನೇ ಸಾರಿದ್ದ ಬಸವಣ್ಣನವರು ನಮ್ಮ ಗಣ ಕರ್ನಾಟಕ ಸರ್ಕಾರವು ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿರುವುದಕ್ಕೆ ಒಕ್ಕೊರಲಿನ ಸ್ವಾಗತವೇ ಸರಿ. ಯಾವ ನಾಯಕನೂ ತನ್ನನ್ನು ಒಂದು ಸಮುದಾಯಕ್ಕೇನೆ ಸೀಮಿತ ಎಂದು ಗುರುತಿಸಿಕೊಂಡಿಲ್ಲ ಎನ್ನುವುದು ಎಷ್ಟು ಸತ್ಯವೋ, ಇವತ್ತಿನ ದಿನಗಳಲ್ಲಿ ಸಮುದಾಯಕ್ಕೊಬ್ಬ ನಾಯಕನನ್ನು ಗುರುತಿಸಿಕೊಂಡು ಸಂಕುಚಿತ ಮನೋಭಾವದಿಂದ ಬಾಳುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ತಮಿಳರು ತಿರುವಳ್ಳರ್ ಅವರನ್ನು, ಮರಾಠರು ಛತ್ರಪತಿ ಶಿವಾಜಿಯನ್ನು ತಮ್ಮ ನಾಯಕನನ್ನಾಗಿ ಗುರುತಿಸಿಕೊಂಡು ಬದುಕುತ್ತಿರುವಂತೆ ಕರುನಾಡಿಗೆ, ಅದರಲ್ಲೂ ಸಂಸ್ಕೃತಿಗೆ ಒಬ್ಬ ನಾಯಕನ ಅವಶ್ಯಕತೆ ಇತ್ತು. ಅದನ್ನು ಅರಿತು ಅದಕ್ಕೆ ತಕ್ಕಂಥ ಪರಮ ಪೂಜ್ಯ ಶರಣ ಬಸವೇಶ್ವರರನ್ನು ಗುರುತಿಸಿರುವುದು ಪ್ರಸ್ತುತ ಸರ್ಕಾರಕ್ಕೆ ನನ್ನದೊಂದು ಆತ್ಮೀಯ ಅಭಿನಂದನೆ. ಹನ್ನೆರಡನೆಯ ಶತಮಾನದಲ್ಲಿಯೇ ಜಾತಿ ವ್ಯವಸ್ಥೆಯ ಬಗ್ಗೆ ಬಸವಣ್ಣನವರು ಧ್ವನಿ ಎತ್ತಿದ್ದರು ಅಂದರೆ ಅದು ನಮ್ಮ ಸಮಾಜದಲ್ಲಿ ಎಷ್ಟು ಗಾಢವಾಗಿ ಬೇರೂರಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಮತ್ತು ಅದು ಇವತ್ತಿಗೂ ಹುಲುಸಾಗಿ ನಳನಳಿಸುತ್ತಿದೆ ಅಂದರೆ ಅದರ ಪ್ರಭಾವ ಎಷ್ಟು ಗಂಭೀರವಾಗಿದೆ ಎಂದು ತಿಳಿಯಬಹುದು.
ಇನ್ನು ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದ ಪೂರ್ವದಲ್ಲಿಯೂ ವರ್ಣ ವ್ಯವಸ್ಥೆಯ ರೂಪದಲ್ಲಿ ಇದು ಇತ್ತು ಎಂಬುದು ಅಷ್ಟೇ ಸತ್ಯ. ಇಂಥ ವ್ಯವಸ್ಥೆಯ ವಿರುದ್ಧ ಒಂದು ರೀತಿಯ ಮಾರ್ಮಿಕ ಧ್ವನಿಯನ್ನು ಎತ್ತಿ ಒಂದು ಸಾಮ್ರಾಜ್ಯದ ಭಂಡಾರಿಯ ಭಂಡಾರಿ ಆ ರಾಜನನ್ನೇ ಎದುರು ಹಾಕಿಕೊಳ್ಳುವುದೆಂದರೆ ಅವರ ಎದೆಗಾರಿಕೆ ಮೆಚ್ಚುವಂತಹದೇ. ಬಸವಣ್ಣನವರು ಈ ಜಾತಿ ವ್ಯವಸ್ಥೆ ಎಷ್ಟು ಮಾರಕ ಎಂಬುದನ್ನು ಆವಾಗಲೇ ಹೇಳಿದಂಥ ಒಬ್ಬ ಮಹಾನ್ ಸಮಾಜವಾದಿ ಎಂದರೆ ತಪ್ಪಲ್ಲ. ಇಂತಹ ನಾಯಕನನ್ನು ನಾವು ನಮ್ಮ ಸಾಂಸ್ಕೃತಿಕ ನಾಯಕ ಎಂದು ಹೇಳಿಕೊಳ್ಳುವುದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಕಾಯಕವೇ ಕೈಲಾಸ. ಭಕ್ತಿ ದೇವರ ಮೇಲಿನ ನಂಬಿಕೆಯನ್ನು ಧಿಕ್ಕರಿಸದಿದ್ದರೂ ದೇವಸ್ಥಾನಗಳ ಮುಂದೆ ಸಾವಿರಾರು ಜನರು ಸರತಿ ಸಾಲಿನಲ್ಲಿ ದೇವರ ದರ್ಶನಕ್ಕೆ ಎಂದು ನಿಲ್ಲುವುದು ಮಾನವ ಸಂಪನ್ಮೂಲದ ದುರುಪಯೋಗ ಎಂಬ ಕೂಗು ಆಗಾಗ ನಾಸ್ತಿಕ ವರ್ಗದಲ್ಲಿ ಕೇಳಿಬರುತ್ತಲೇ ಇರುತ್ತದೆ. ಅದಕ್ಕೆ ಪುಷ್ಟಿಕರ ಎಂಬಂತೆ ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ನುಡಿ ಶಕ್ತಿ ನೀಡುತ್ತದೆ. ಅಂದರೆ ದೇವರನ್ನು, ಕೈಲಾಸವನ್ನು ಕಾಣಬೇಕಾದರೆ ಅದು ಕಾಯಕದಿಂದ ಮಾತ್ರ ಸಾಧ್ಯ ಎಂಬುದನ್ನು ಬಸವಣ್ಣನವರು ಹೇಳಿರುವುದು ನಿಜವಾಗಲೂ ಅತ್ಯಂತ ತೂಕದ ನುಡಿಯಾಗಿದೆ. ಮಾತಿನಲ್ಲಿ ಮನೆ ಮಾಡುವುದನ್ನು ಬಿಟ್ಟು ಕಾಯಕದಲ್ಲಿ ತೊಡಗು ಎಂದು ಅತೀ ಸರಳವಾಗಿ ಕಾಯಕದ ಮಹತ್ವವನ್ನು ಕಾಯಕವೇ ಕೈಲಾಸ ಎಂದು ಹೇಳಿದ್ದಾರೆ. ಇಂತಹ ಚಿಂತನಾಶೀಲ ವ್ಯಕ್ತಿಯೇ ನಮ್ಮ ನಾಡಿನ ನಾಯಕ ಎಂಬುದು ನಮಗೆ ಸ್ಫೂರ್ತಿ ಮತ್ತು ಶಕ್ತಿ. ಇನ್ನು ಅವರ ವಚನಗಳಂತೂ ನಮ್ಮ ಜೀವನ ಮಾರ್ಗ ಎಂದರೆ ಅತಿಶಯವೇನಲ್ಲ. ಅವರ ಒಂದೊಂದು ವಚನಗಳು ಒಂದೊಂದು ಮೌಲ್ಯವನ್ನೇ ಹೇಳುತ್ತವೆ. ಇಂದು ನಮ್ಮ ಕರುನಾಡಿನ ಮನಸ್ಸುಗಳಲ್ಲಿ ಬಸವಣ್ಣನವರು ಇನ್ನೂ ಜೀವಂತವಾಗಿದ್ದಾರೆ ಅಂದರೆ ಅದು ಅವರ ವಚನಗಳಿಂದಲೇ. ಅವರ ಒಂದು ವಚನವನ್ನು ಓದಿದರೆ ಸಾಕು, ಅದು ಈ ಲೌಕಿಕ ಜೀವನದ ನಶ್ವರತೆಯನ್ನು ಹೇಳಿಬಿಡುತ್ತದೆ. ಅವರ ಇಂತಹ ನೂರಾರು ವಚನಗಳು ನಮಗೆ ನೂರಾರು ಜೀವನ ದಾರಿಯನ್ನೇ ತೋರಿಬಿಡುತ್ತವೆ. ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಎಂಬ ಈ ಒಂದು ವಚನವು ಆಶಯದಾಯಕ ಕ್ಷಮಿಸಿ ಎಂಬ ಈ ಒಂದು ವಚನವು ಅಸಹಾಯಕತೆಯ ಜೊತೆಗೆ ಗುಡಿ ಗೋಪುರ ಎಂಬುದು ಹೊರಗಿಲ್ಲ, ನಮ್ಮ ದೇಹ ನಮ್ಮ ಅಂತರಂಗದಲ್ಲಿಯೇ ಇದೆ ಎಂದು ಹೇಳಿದ್ದಾರೆ. ಇಂದಿನ ಡಾಂಬಿಕ ಜಗತ್ತಿನಲ್ಲಿ ಭಕ್ತಿಯು ಕೂಡ ತೋರಿಕೆಯ ಆಚರಣೆಯಾಗಿದೆ. ಶ್ರೀವಂತನ ಭಕ್ತಿ ದೇವರ ಗರ್ಭಗುಡಿಯವರೆಗೂ ಕೊಂಡೊಯ್ದರೆ ಬಡವನ ಭಕ್ತಿಯು ಗರುಡಗಂಬದ ಪಕ್ಕದಲ್ಲಿಯೇ ನಿಲ್ಲಿಸಿಬಿಡುತ್ತದೆ. ಅಂದರೆ ಇಲ್ಲಿ ಅಂತರಂಗದ ಭಕ್ತಿ ಯಾರಿಗೂ ಕಂಡುಬರುವುದಿಲ್ಲ.
ಅದಕ್ಕಾಗಿಯೇ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂದು ಹೇಳಿದ್ದಾರೆ. ಈ ಒಂದು ನುಡಿಯು ಉಳ್ಳವರು ಮತ್ತು ಉಳ್ಳದವರ ಮಧ್ಯದ ವ್ಯತ್ಯಾಸವನ್ನು ಹೇಳುತ್ತದೆ. ಆದರೆ ಭಕ್ತಿಯ ವಿಷಯ ಅಂತ ಬಂದಾಗ ಎಲ್ಲರೂ ಒಂದೇ ಎಂದು ಹೇಳಿದ್ದಾರೆ. ಇನ್ನು ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ತನ್ನ ತಾನರಿದು ತಿಳಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ. ಇಂತಹ ಹತ್ತಾರು ವಚನಗಳು ನಮ್ಮ ಅಂತರಂಗದ ಕಣ್ಣುಗಳನ್ನೇ ತೆರೆಸಿಬಿಡುತ್ತವೆ. ಅದಕ್ಕಾಗಿಯೇ ಜಗಜ್ಯೋತಿ ಬಸವಣ್ಣನವರು ಇಂದಿಗೂ ನಮ್ಮ ಉಸಿರಿನಲ್ಲಿ ನೆಲೆಸಿದ್ದಾರೆ. ಇಂಥವರನ್ನು ನಾವು ನಮ್ಮ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಕರೆದುಕೊಳ್ಳದೆ ಮತ್ತೆ ಯಾರನ್ನು ಕರೆಯಲು ಸಾಧ್ಯ? ಇಂದು ನಾವು ವಿಧಾನಸೌಧ, ಸಂಸತ್ತು, ಕೆಳಮನೆ, ಮೇಲ್ಮನೆ, ಚಿಂತಕರ ಚಾವಡಿ, ಶಾಸನ ಸಭೆ ಎಂದು ಹತ್ತಾರು ಹೆಸರುಗಳಿಂದ ಕರೆಯುವ ನಮ್ಮನ್ನಾಳುವ ನಾಯಕರು ಸೇರುವ ಸ್ಥಳಗಳಿವು. ಆದರೆ ಅಂದು ಹನ್ನೆರಡನೇ ಶತಮಾನದಲ್ಲಿಯೇ ಅನುಭವ ಮಂಟಪವನ್ನು ನಿರ್ಮಿಸಿ ಅಲ್ಲಿಗೆ ನಾಡಿನ ಸರ್ವಶ್ರೇಷ್ಠ ಚಿಂತಕರನ್ನು, ವಚನಕಾರರನ್ನು ಆಹ್ವಾನಿಸಿ ಅಲ್ಲಿ ಲೋಕ ಕಲ್ಯಾಣಕ್ಕೆಂದೇ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆಗಳು ಆಗುವಂತೆ ನೋಡಿಕೊಂಡರು. ಅಂದರೆ ಅಭಿಪ್ರಾಯಗಳ ಸಂಗ್ರಹ, ಆಗಬೇಕಾದ ಕಾರ್ಯಗಳು, ತಡೆಯಬೇಕಾದ ಪದ್ಧತಿಗಳು, ಆರಂಭಿಸಬೇಕಾದ ಆಚರಣೆಗಳು ಇಲ್ಲಿ ಹೊರಬರಲಾರಂಭಿಸಿದವು. ಇದಕ್ಕೆಲ್ಲವೂ ಮುನ್ನುಡಿಯನ್ನು ಬರೆದ ಕೀರ್ತಿ ನಮ್ಮ ಬಸವಣ್ಣನವರಿಗೆ ಸಲ್ಲುತ್ತದೆ. ಒಂದು ರೀತಿಯಲ್ಲಿ ಬುದ್ಧನ ದಾರಿಯನ್ನು ತುಳಿದ ಬಸವಣ್ಣನವರು ಮುಂದೆ ಅಂಬೇಡ್ಕರರಿಗೆ ದಾರಿ ಮಾಡಿಕೊಟ್ಟಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನಕ್ಕೆ ಬಸವಣ್ಣನವರ ವಚನಗಳೇ ಮುನ್ನುಡಿ ಎಂದರೆ ತಪ್ಪಲ್ಲ. ಅಂದರೆ ಬಸವಣ್ಣನವರು ಕಂಡ ಸಮಾಜ ಮತ್ತು ಅಲ್ಲಿನ ಲೋಕಾರೂಢಿಗಳು ನಮ್ಮ ಅಂಬೇಡ್ಕರ್ ಅವರ ಕಾಲಕ್ಕೂ ಮುಂದುವರೆದುಕೊಂಡು ಬಂದಿದ್ದವು ಎಂದರೆ ನಾವು ಆಚರಣೆ ನಂಬಿಕೆಗಳಲ್ಲಿ ಎಷ್ಟು ಸ್ಥಿರತೆಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ ಎಂದು ತಿಳಿಯುತ್ತದೆ. ಆದರೆ ಇಂದಿನ ಪ್ರಜ್ಞಾವಂತ ಅಕ್ಷರ ಜ್ಞಾನವುಳ್ಳ ಸಮಾಜದಲ್ಲಿ ನಾವು ಇದ್ದರೂ ಕೂಡ ಮೂಢನಂಬಿಕೆ, ಸಾಮಾಜಿಕ ಅನಿಷ್ಟಗಳ ಆಚರಣೆಯಲ್ಲಿಯೂ ಅಷ್ಟೇ ಸ್ಥಿರತೆಯನ್ನು ಹೊಂದಿರುವುದು ಅಷ್ಟೇ ನೋವಿನ ಸಂಗತಿ. ಇದಕ್ಕೆಲ್ಲ ಒಂದು ಅಂತ್ಯ ಹಾಡಲೆಂದೇ ನಮಗೆ ಅಂಬೇಡ್ಕರ್ ಅವರು ಒಂದು ಕಟ್ಟುನಿಟ್ಟಾದ ಸಂವಿಧಾನ ನಮಗೆ ನೀಡಿದರು. ಅದಕ್ಕೆ ಸ್ಫೂರ್ತಿ ನಮ್ಮ ಬಸವಣ್ಣನವರು. ಇಂದು ನಾವು ಅವರು ನಮ್ಮ ನಾಯಕರು ಎಂದು ಒಕ್ಕೊರಲಿನಿಂದ ಒಪ್ಪಿಕೊಂಡಿದ್ದೇವೆ. ಒಟ್ಟಿನಲ್ಲಿ ಒಬ್ಬ ಸಮರ್ಥ ಸೂರ್ಯಚಂದ್ರರು ಇರುವವರೆಗೂ ಕರುನಾಡಿನಲ್ಲಿ ಶಾಶ್ವತವಾಗಿ ನಿಲ್ಲಬಲ್ಲಂತಹ ಮನುಜ ಮತವೇ ಒಪ್ಪುವಂತಹ ಏಕೈಕ ವ್ಯಕ್ತಿ ಎಂದರೆ ಅದು ನಮ್ಮ ಜಗಜ್ಯೋತಿ ಬಸವಣ್ಣನವರು. ಅಂತಹ ಮಹಾನ್ ನಾಯಕನನ್ನೇ ನಾವು ನಮ್ಮ ಸಾಂಸ್ಕೃತಿಕ ನಾಯಕ ಎಂದು ಗುರುತಿಸಿಕೊಂಡು ಘೋಷಿಸಿಕೊಂಡಿರುವುದು ಅತ್ಯಂತ ಅರ್ಥಪೂರ್ಣವಾಗಿದೆ. ನಾವೆಲ್ಲ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಡೆಯೋಣ. ನಮ್ಮ ನಾಯಕನೇ ನಮಗೆ ಸ್ಫೂರ್ತಿ ಎಂದುಕೊಂಡು ಬಾಳೋಣ. ಅನುದಿನ ಅವರನ್ನು ಸ್ಮರಿಸುತ್ತಾ ನಮಸ್ಕರಿಸುತ್ತಾ ಜೀವಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಶರಣು ಶರಣಾರ್ಥಿ.